ನಾವು ನಮ್ಗೆ ಅರಿವಿಲ್ಲದಂತೆ ಬಹಳ ಗೊಂದಲಗಳನ್ನು ಮಾಡಿಕೊಂಡು ಈ ಸರ್ವೆಯಿಂದ ಎಲ್ಲೋ ಒಂದ್ ಕಡೆ ಹಿಂದುಳಿತಾ ಇದ್ದೇವೆ. ಈ ಸರ್ವೆ ಇನ್ಕಂಪ್ಲೀಟ್ ಆಗ್ತದೆ, ಇದು ಅಷ್ಟು ಸುಲಭ ಅಲ್ಲ. ಈ ಸರ್ವೆಯನ್ನ ಇನ್ನೊಂದು ಹದಿನೈದು ದಿವಸ ಎಕ್ಸ್ಟೆಂಡ್ ಮಾಡಿ ಮಾಡಿಸ್ಬೇಕು. ನಮ್ಮ ರಂಗನಾಥಣ್ಣವ್ರು ಬಹಳ ಹಠಕ್ಕೆ ಬಿದ್ದಿದ್ದಾರೆ, ಸರ್ವೆ ಮಾಡಿಸ್ಲೇಬೇಕು ಅಂತ. ಏನು ಮಾಡಕ್ಕಾಗಲ್ಲ, ಸರ್ಕಾರಿ ಆದೇಶ.
ಕಾಲಾವಕಾಶ ಕೊಟ್ಟರೆ ಒಳ್ಳೆಯದು. ಕಾಲಾವಕಾಶ ಕೊಡಿಸೋ ಅಂಥದ್ರಲ್ಲಿ ನಮ್ಮ ಕ್ಷೇತ್ರದ ಶಾಸಕರಾದಂಥ ರಂಗನಾಥ್ರವರು ಸರ್ಕಾರದಲ್ಲಿರೋದ್ರಿಂದ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಸಮಾಜದ ಮುಖಂಡರ ಜೊತೆಯಲ್ಲಿ ಕೂತು ಚರ್ಚೆ ಮಾಡಿ ಚರ್ಚೆ ಮಾಡಿ ಕಾಲಾವಕಾಶ ಕೊಡ್ಸೋದಕ್ಕೆ ಅಂತ ವ್ಯವಸ್ಥೆ ಮಾಡಬೇಕಾಗ್ತದೆ.
ಇಲ್ಲಿ ಬೊಂಬೆ ಆಡಿಸೋರ್ ಕತೆ ಆಗಿದೆ. ಬೊಂಬೆ ಆಡಿಸ್ತಾರೆ ಸಿದ್ದರಾಮಣ್ಣ. ಸಿದ್ದರಾಮಣ್ಣ ಬೊಂಬೆ ಆಡಿಸ್ಕೊತಾರೆ, ಆಡ್ಲಿ ಬಿಡು ಅಂತಂತ ನಾವೆಲ್ಲ ಗೌರವ ಇದ್ರ ಬೊಂಬೆ ಆಡಿಸೋರು ಭಗವಂತ ಆಡಿಸ್ತಾರಲ್ಲ ನಮ್ಮನ್ನೆಲ್ಲ, ಸಿದ್ದರಾಮಣ್ಣವ್ರೆ ಆಡಿಸ್ತಾರೆ, ಗೊತ್ತದ ಅವ್ರಿಗೆ. ಇದನ್ನ ಸರ್ಕಾರ ಕೇಳ್ತಾರ ಮಾತು ನಾನು ಇಲ್ಲಿ ಯಾವುದೇ ಆ ಪಕ್ಷ ಈ ಪಕ್ಷ ಹೇಳ್ತಾ ಇಲ್ಲ. ಏನು ನಾವು ನೀವು ಏನು ಪಡ್ಕೊಳ್ಳೋಣ, ಬರ್ಸ್ತೀವಿ vokkaliga vokkaliga ಬರ್ಸ್ತೀವಿ ಅನ್ನೋದು ಮಾಡ್ತೀವಿ, ಎಲ್ಲ ಮಾಡ್ತೀವಿ, ನನಗೆ ಗೊತ್ತು.
ಹಿಂದೆ ಏನ್ ತೊಂಬತ್ನಾಲ್ಕರಲ್ಲಿ ಆಯ್ತಲ್ಲ, ದೇವೇಗೌಡರು ಒಕ್ಕಲಿಗರ ಸಂಘದ ನೇತೃತ್ವದಲ್ಲಿ ಆದಿಚುಂಚನಗಿರಿ ಮಹಾಸ್ವಾಮಿಗಳವರ ಸನ್ ಸಾನ್ನಿಧ್ಯದಲ್ಲಿ ಏನ್ ರ್ಯಾಲಿ ನಡೀತಲ್ಲ, ಅಂಥದ್ದೇ ರ್ಯಾಲಿ ಇನ್ನೊಂದು ಆದ್ರೂ ಆಗ್ಬೋದು, ನಮಗೆ ಗೊತ್ತಿಲ್ಲ. ಆ ತರದ ಆ ಒಂದು ಪ್ರಯತ್ನಕ್ಕೆ ನಮ್ಮನ್ನ ಸರ್ಕಾರ ಎಡೆ ಮಾಡಿಕೊಡ್ಬಾರ್ದು.
ಮೊದಲನೇ ಕನ್ಫ್ಯೂಷನ್ ಏನು ಅಂತ ಅಂದ್ರೆ, ತಾವೆಲ್ಲ ಏನ್ ಇವಾಗ ಗ್ಯಾರಂಟಿ ಸ್ಕೀಮ್ ಬರ್ತಾ ಇದೆ, ಅದನ್ನ ಎಲ್ಲೋ ಒಂದ್ ಕಡೆ ಈ ಜಾತಿ ಗಣತಿಯಿಂದ ಗ್ಯಾರಂಟಿಯ ಕಾರ್ಯಕ್ರಮಗಳು ನಿಲ್ಬಹುದು ಅನ್ನೋದೊಂದು ಸಂಶಯಾಸ್ಪದವಾದಂಥ ಗುಮಾನಿ ನಿಮ್ಮ ತಲೆಗಳಲ್ಲಿ ಇರೋಂಥದನ್ನ ನಿವಾರಣೆ ಮಾಡಲಿಕ್ಕೆ ಜಾತಿ ಗಣತಿಗೂ ಗ್ಯಾರಂಟಿಯ ಕಾರ್ಯಕ್ರಮಕ್ಕೂ ಸಂಬಂಧ ಇಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು.